ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಿನ್ನೆ ರಾತ್ರಿ ಅಂದ್ರೆ ಮಂಗಳವಾರ ರಾತ್ರಿ ನೆತ್ತರ ಕೋಡಿಯೇ ಹರಿದಿದೆ. ಹಲಸೂರು ಕೆರೆ ಬಳಿಯ ವಾರ್ ಮೆಮೋರಿಯಲ್ ಸರ್ಕಲ್ನಲ್ಲಿ ರೌಡಿ ಶೀಟರ್ ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವನ ಭೀಕರವಾಗಿ ಕೊಚ್ಚಿ ಹಾಕಲಾಗಿದೆ. ಕಾರಲ್ಲಿ ಬಂದ ನಾಲ್ಕೈದು ದುಷ್ಕರ್ಮಿಗಳು ಬಿಕ್ಲು ಶಿವನನ್ನ ಆತನ ಮನೆಯ ಮುಂದೆಯೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಮುಗಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಭಾರತನಗರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ತನಿಖೆಗೆ ಮುಂದಾಗಿದ್ದಾರೆ.
ಫಾರ್ಟಿ ಸಿಕ್ಸ್ ಇಯರ್ಸ್ ಅವ್ರದ್ದು. ಎಂಟು ಕಾಲು ಎಂಟು ಇಪ್ಪತ್ತು ಸಮಯದಲ್ಲಿ ಇಲ್ಲೇ ಈ ಸಾಗರ್ ಡೆಲಿಕಸಿ ಹೋಟೆಲ್ ಅಪೋಸಿಟಲ್ಲಿ ಇಲ್ಲಿದ್ದಾಗ ಅವ್ರ ನಿಯರ್ ಬೈ ಹೌಸ್ ಮನೆಯೇ ಇಲ್ಲೇ ಇದೆ. ಯಾರೋ ಅಪರಿಚಿತರು ಬಂದುಬಿಟ್ಟು ಮರ್ಡರ್ ಮಾಡಿ ಹೋಗಿದ್ದಾರೆ. ಸೊ ನೀವು ಶಿಫ್ಟ್ ಮಾಡಿ ಇಮಿಡಿಯೇಟ್ಲಿ ನಮ್ಮ ಪೊಲೀಸವರು, ನಮ್ಮ D C P, A C P staff ಮತ್ತೆಲ್ಲ ಬಂದಿದ್ದೀವಿ ಇಲ್ಲಿ. ಈಗ ನೋಡ್ತಾ ಇದ್ದೀವಿ ಯಾರು ಮಾಡಿದ್ದಾರೆ ಅಂತ. ನೋಡಿ, ಈಗ ನಾವು ಅದೇ ಕೆಲಸದಲ್ಲಿದ್ದೀವಿ. ಅದು ಇನ್ನೂ ಯಾರಂತ ಏನೂ ಗೊತ್ತಾಗಲಿಲ್ಲ, ನಾವು ಪತ್ತೆ ಹಚ್ತೀವಿ ಅದು.
ಎಷ್ಟು ಜನ ಮಾಡಿದ್ದು ಸರ್?
ಯಾವ ರೀತಿ ಕೊಲೆ?
ಎಷ್ಟು ಜನ ಅಟ್ಯಾಕ್?
ನೀನೇ ನೀ ಅವರು ಯಾರು ಏನು ಕಾರಣಕ್ಕೆ ಅಂದರೆ ಯಾರಂತ ಗೊತ್ತಾದರೆ ಏನು ಕಾರಣಕ್ಕೆ ಅಂತ ಆಮೇಲೆ ಇನ್ವೆಸ್ಟಿಗೇಷನ್ ಗೊತ್ತಾಗತ್ತೆ.
ಯಾವ ರೀತಿ ಅಟ್- ಕೊಲೆ ಆಗಿರೋದು?
ನೀವು ಒಂದು ಕಾರಲ್ಲಿ ಬಂದರು, ಕಾರಲ್ಲಿ ಬಂದು ಬಂದು ಮಚ್ಚಿಂದ ಹೊಡೆದು ಮರ್ಡರ್ ಮಾಡಿದ್ದಾರೆ ಅಂತ ಇನ್ಫಾರ್ಮೇಷನ್ ಇದೆ.
ಸರ್, ಈ ಥರ ಹಿನ್ನೆಲೆ ಏನು ಸರ್?
ಸೊ ಯಾರು?
ಕೊಲೆ ಆದವರು.
ಕೊಲೆ ಆದವನ ಹಿನ್ನೆಲೆ.
ನೀವು ನಮ್ಮ ಭಾರತೀನಗರ್ ಪೊಲೀಸ್ ಸ್ಟೇಷನಲ್ಲಿ ರೌಡಿ ಶೀಟ್ರಿ ಅವರು. ಟೂ ತೌಸಂಡ್ ಸಿಕ್ಸಲ್ಲಿ ರೌಡಿ ಶೀಟ್ ಓಪನ್ ಆಗಿದೆ.
ಇನ್ನು ಪ್ರಕರಣ ಸಂಬಂಧ ಶಾಸಕ ಭೈರತಿ ಬಸವರಾಜ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಶಾಸಕ ಭೈರತಿ ಬಸವರಾಜ್ ಎ ಫೈವ್ ಎಂದು ಉಲ್ಲೇಖ ಮಾಡಲಾಗಿದೆ. ಮಗನ ಜೀವ ತೆಗೆಯಲು ಶಾಸಕ ಭೈರತಿ ಬಸವರಾಜ್ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಆರೋಪಿಸಿ ರೌಡಿ ಶೀಟರ್ ತಾಯಿ ವಿಜಯಲಕ್ಷ್ಮಿ ದೂರು ಕೊಟ್ಟಿದ್ದಾರೆ. ದೂರಿನ ಆಧಾರದ ಮೇಲೆ ಶಾಸಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಭಾರತನಗರ ಪೊಲೀಸ್ ಠಾಣೆಯಲ್ಲಿ ಜಗದೀಶ್, ವಿಮಲ್, ಕಿರಣ್, ಅನಿಲ್ ಹಾಗೂ ಶಾಸಕರ ವಿರುದ್ಧ ಎಫ್ಐಆರ್ ಆಗಿದೆ. ರೌಡಿ ಶೀಟರ್ ಮೇಲಿನ ದಾಳಿಗೆ ಇನ್ನೂ ಕೂಡ ನಿಖರ ಕಾರಣ ತಿಳಿದು ಬಂದಿಲ್ಲ. ಮೇಲ್ನೋಟಕ್ಕೆ ಹಳೆ ವೈಷಮ್ಯದ ಹಿನ್ನೆಲೆ ಕೊಲೆಯಾಗಿದೆ ಅನ್ನೋದು ಗೊತ್ತಾಗಿದೆ ಎನ್ನಲಾಗ್ತಾ ಇದೆ.